ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅನ್ಕೋತಾ ಇದ್ದೀನಿ. ನೋಡಿ, ಇವತ್ತು ನಾನು ಮೆಹಂದಿ ಹಾಕ್ಕೊಂಡು ತಲೆ ಸ್ನಾನ ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ ಕೂದಲು, ಸಾಫ್ಟಾಗಿ ಇರುತ್ತೆ, ಅಷ್ಟೇ ಸಿಲ್ಕಿಯಾಗಿ ಇರುತ್ತೆ, ಸ್ಮೂತ್ ಇರುತ್ತೆ. ಜೊತೆಗೆ ಇವಾಗ ನಾವು ಯಾವುದೇ ಒಂದು ಹೇರ್ ಕಲರ್ನ ನಾವು ಹಾಕೊಳ್ಳೋದ್ರಿಂದ ಮುಖದ ಮೇಲೆ ಪಿಗ್ಮೆಂಟೇಷನ್ ಬರುತ್ತೆ, ಹಾಗೆ ರಿಯಾಕ್ಷನ್ ಆಗುತ್ತೆ. ಅದ್ರ ಬದಲಿಗೆ ನಾವು ಪ್ಯೂರ್ ಆಗಿ ಇರ್ತಕ್ಕಂಥ ಒಂದು ಮೆಹಂದಿ ಪ್ರಾಡಕ್ಟನ್ನು ಯೂಸ್ ಮಾಡಿ ಯಾವ ರೀತಿ ಹೇರ್ ಪ್ಯಾಕನ್ನು ಹಾಕ್ಕೊಂಡು ಹಚ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸರಿ ಸ್ನೇಹಿತರೆ, ಹಾಗಾದರೆ ಬನ್ನಿ, ನಾನು ಯಾವುದೋ ಒಂದು ಮೆಹಂದಿ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಂಡು ಬರೋಣ.
ನೋಡ್ತಾ ಇದ್ದಿರಲ್ಲ ಸ್ನೇಹಿತರೆ, ಇದು ನಿಶಾ ಮೆಹಂದಿ ಪೌಡರ್ ಅಂತ. ಇದರಲ್ಲಿ ಎಲ್ಲ ಹರ್ಬಲ್ ಬೇಕಾಗಿರುವಂಥ ಪ್ರತಿಯೊಂದು ಪ್ರಾಡಕ್ಟನ್ನು ಇದರಲ್ಲಿ ಹಾಕಿದ್ದಾರೆ. ಇದು ಹೋಲ್ಸೇಲಲ್ಲಿ ನೀವು ತೊಗೊಂಡ್ರೆ ಒಂದು 10 ಪ್ಯಾಕ್ ಹೋಲ್ಸೇಲಲ್ಲಿ ಸಿಗುತ್ತೆ ನಿಮಗೆ. 100 ರುಪೀಸ್ ಇದ್ದು 80 ರುಪೀಸಿಗೆ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಅನ್ಕೋತಾ ಇದ್ದೀನಿ. ಇದರಲ್ಲಿ ಬ್ಲ್ಯಾಕ್, ಬರ್ಗಂಡಿ, ರೆಡ್ ಹಾಗೆ ಪರ್ಪಲ್ ಅಂತ ಬರುತ್ತಲ್ವ, ಸಿಗುತ್ತೆ. ನೋಡ್ತಾ ಇದ್ದೀರಲ್ವ, ಇದಕ್ಕೆ ಸಾಫ್ಟಿ, ಅದ್ರ ಜೊತೆಗೆ ಸಿಲ್ಕಿ, ಜೊತೆಗೆ ಒಳ್ಳೆ ಕಲರ್ ಕೂಡ ಕೊಡುತ್ತೆ. ಜೊತೆಗೆ ಯಾವುದೇ ರೀತಿ ಕೂದಲಿಗೆ ಪ್ರಾಬ್ಲಮ್ ಆಗೋದಿಲ್ಲ. ಪ್ಯೂರ್ ಆಗಿ ಹರ್ಬಲ್ ಲೈಫ್ ಅಂತ ಏನು ಹೇಳ್ತೀವಲ್ಲ, ಆಯುರ್ವೇದಿಕ್ಕಿಂದ ತಯಾರಿಸಿದಂಥ ಒಂದು ಮೆಹಂದಿ ಪೌಡರ್, ಖಾಲಿ ಮೆಹಂದಿ ಪೌಡರ್ ಇದೆ. ಇದರಲ್ಲಿ ದಾಸವಾಳ ಮತ್ತು ನೆಲ್ಲಿಕಾಯಿ ಹಾಗೆ ಅಂಟ್ವಾಳಕಾಯಿ ಈ ಥರದ್ದುಗಳನ್ನು ಬಳಸಿ ಈ ಪೌಡ್ರನ್ನ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಯಾಕಂದರೆ ನಾನು ಇವಾಗ ಸುಮಾರು ಒಂದು 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗಿದರಿಂದ ಯಾವುದೂ ಸೈಡ್ ಎಫೆಕ್ಟ್ ಆಗಿಲ್ಲ. ಇಲ್ಲಿ ನೋಡಿ, ಪೌಡ್ರ್ ಹಾಕೋತಾ ಇದ್ದೀರಲ್ಲ, ಇದರಲ್ಲಿ ಎಲ್ಲ ರೆಡಿ ಇದೆ. ಓನ್ಲಿ ನಾರ್ಮಲ್ ವಾಟರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಬೇಡ ನಮಗಿನ್ನೂ ಒಂದು ಕೂದಲಿಕ್ಕೆ ಒಳ್ಳೆ ಇನ್ನು ಮಾಯ್ಶ್ಚರೈಸರ್ ಥರ ಸಿಗಲಿ, ಫ್ರೆಶ್ನೆಸ್ ಥರ ಸಿಗಲಿ ಅನ್ನೋದಿದ್ದರೆ ನಿಮ್ಮ ಮನೆಯಲ್ಲಿ ಪ್ಯೂರ್ ಆಗಿರ್ತಕ್ಕಂಥ ಒಂದು ಮೊಸರನ್ನು ಕೂಡ ಮಿಕ್ಸ್ ಮಾಡ್ಬೋದು. ಮೊಸರು ಬೇಡಪ್ಪ ಅಂದರೆ ಲಿಂಬೆಹಣ್ಣು ಹಾಕೋಬೋದು, ಅಥವಾ ಕಾಫಿ ಪೌಡರ್, ಟೀ ಪೌಡರ್ನ ಕುದಿಸಿ ಅದನ್ನು ನೀರು ಕೂಡ ಕಾಯಿ ಸಾರಿಸಿ ರಾತ್ರಿನ ಹಾಕ್ಕೊಂಡು ಇಟ್ಕೋಬೋದು. ಬಟ್ ಅದೆಲ್ಲನೂ ಲಾಂಗ್ ಪ್ರೊಸೀಜರ್, ಹಾಗೆ ಖಾಲಿ ಮೆಹಂದಿ ಪೌಡರ್ ಇದ್ದರೆ ಮಾಡ್ಬೋದು. ಬಟ್ ಇದರಲ್ಲಿ ಎಲ್ಲ ರೆಡಿಯಾಗಿರೋದ್ರಿಂದ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬ್ರೌನಾಗಿ ಬರುತ್ತೆ. ನೋಡಿ, ನಾ ಹಿಂದಿನ ದಿನ ರಾತ್ರಿ ಒಂದು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ಕಲಿಸ್ಕೋತಾ ಇದ್ದೀನಿ, ಇದನ್ನು ಹಚ್ಕೋತಾ ಇದ್ದೀನಿ. ನಾವು ಇವಾಗ ರೆಡಿ ಕಲರ್ನ ಬ್ಲ್ಯಾಕ್ ಕಲರ್ ರೆಡಿ ಹಚ್ಕೊಳ್ಳೋದ್ರಿಂದ ಸ್ಕಿನ್ ಮೇಲೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಒಂದು ಬ್ರಷಿನ ಸಹಾಯದಿಂದ ಪೂರ ತಲೆಯೆಲ್ಲ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಹಚ್ಕೊಂಡು 1 ಅವರ್ ಬಿಟ್ಟು ನಾರ್ಮಲ್ ನೀವು ಹ್ಯಾಂಗೆ ಹೇರ್ ಬಾತ್ ಮಾಡ್ತಿರಲ್ಲ ಹಾಗೆ ಮಾಡಿ ಬಂದ್ರೆ ಆಯಿತು. ನೋಡಿ, ನಾನು ಫುಲ್ಲಾಗಿ ಇದನ್ನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಆಮೇಲೆ ನಿಮ್ಮ ಜೊತೆ ಮಾತಾಡೋಕೆ ಸಿಗ್ತೀನಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ.
ನೋಡ್ಕೊಂಡು ಬಂದಿರಲ್ಲ ಸ್ನೇಹಿತರೆ, ನಾ ಬಳಸ್ತಕ್ಕಂಥ ಮೆಹಂದಿ ಪೌಡರು ತುಂಬಾ ಬೆಸ್ಟು, ನಿಶಾ ಅಂತ. ಅದರಲ್ಲಿ ಪ್ರತಿಯೊಂದೂ ಆಯುರ್ವೇದಿಕ್ ಆಗಿದೆ. ಬಿಳಿ ಕೆಂಪು ದಾಸವಾಳ ಹೂವು, ನೆಲ್ಲಿಕಾಯಿ, ಜೊತೆಗೆ ಪ್ರತಿಯೊಂದನ್ನು ಸೀಗೆಕಾಯಿನ ಮಿಕ್ಸ್ ಮಾಡಿ ಪ್ರಾಡಕ್ಟ್ನ ರೆಡಿ ಮಾಡಿದ್ದಾರೆ. ನೀವು ಬೇಕಂದರೆ ಅದಕ್ಕೆ ಇನ್ನೂ ಒಂದಿಷ್ಟು ಆ್ಯಡ್ ಮಾಡ್ಕೋಬೇಕಂದ್ರೆ ಮೊಸರು, ಕಾಫಿ ಪೌಡರು, ಲಿಂಬೆಹಣ್ಣು ಬೇಕಂದರೆ ಹಾಕ್ಕೋಬೋದು. ಅದು ಆಲ್ರೆಡಿ ನಿಮಗೆ ರೆಡ್ ಕಲರಲ್ಲಿ ಸಿಗುತ್ತೆ. ರೆಡ್ಡು, ಬ್ಲ್ಯಾಕು, ಬ್ರೌನು, ಅದರಲ್ಲಿ ಒಂದು 3 ಕಲರ್ ಸಿಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಇದು ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಾನಿವಾಗ ಇದನ್ನೇ ಸುಮಾರು 1-2 ಇಯರ್ಸಿಂದ ಇದನ್ನು ಯೂಸ್ ಮಾಡ್ತಾನೆ ಇದ್ದೀನಿ. ಯಾವುದೇ ಒಂದು ವೈಟ್ ಹೇರ್ ಕೂಡ ಕಾಣೋದಿಲ್ಲ, ಗ್ರೇ ಕಲರ್ ಆಗಿ ಇರುತ್ತೆ. ಜೊತೆಗೆ ತಲೆಗೆ ಕೂಡ ಯಾವುದೇ ರೀತಿಯಾಗಿ ರಿಯಾಕ್ಷನ್ ಆಗೋದಿಲ್ಲ, ಹೇರ್ಸ್ ಕೂಡ ಬಿಚ್ಚುವುದಿಲ್ಲ. ಕೂದಲು ನಮ್ಮದು ಭಾಳ ಜನ ಹೇರ್ ಫಾಲ್ ಆಗ್ತಾ ಇರುತ್ತೆ, ಕೂದಲು ಬಿಚ್ಚುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಇವತ್ತು ಈ ವಿಡಿಯೋನ ಮಾಡಿ ತೋರಿಸಿದೆ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ನೋಡ್ಬೋದು ನೀವು, ಜಸ್ಟ್ ಇವಾಗ ಹೆಡ್ ಬಾತ್ ಮಾಡ್ಕೊಂಡು ಬಂದೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ ನೋಡಿ. ಯೂಸ್ ಮಾಡಿದ ಮೇಲೆ, ಯಾವುದೇ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದ ಮೇಲೆ ಗೊತ್ತಾಗೋದು ಅದರ ರಿಸಲ್ಟ್ ಏನು ಅಂತ. ನಿಜವಾಗ್ಲೂ ಇದೊಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೀವು ಯಾವುದಾದ್ರೂ ಕಲರ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಜೊತೆಗೆ ಅದನ್ನು ಹಚ್ಚೋಕ್ಕಿಂತ ಮುಂಚೆ ನೀವು ಮುಖಕ್ಕೆ ಒಂದು ವ್ಯಾಸ್ಲಿನ್ ಆಗಿರ್ಬೋದು ಅಥವಾ ಮನೆಯಲ್ಲಿರ್ತಕ್ಕಂಥ ಒಂದು ಕೊಬ್ಬರಿ ಎಣ್ಣೆನಾಗಲಿ ಚೆನ್ನಾಗಿ ಮುಖಕ್ಕೆ ಒಂದು ಸಲ ಅದನ್ನು ಅಪ್ಲೈ ಮಾಡಿಕೊಂಡು ಆಮೇಲೆ ಹೇರ್ ಕಲರ್ನ ಯೂಸ್ ಮಾಡಿ. ಬಟ್ ಇದು ಮೆಹಂದಿ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿ ನಾವು ಮುಖಕ್ಕೆ ಯಾವುದೂ ಆಯಿಲ್ ಆಗಲಿ ವ್ಯಾಸ್ಲಿನ್ ಆಗಲಿ ಯೂಸ್ ಮಾಡುವಂಥ ಅವಶ್ಯಕತೆ ಬೀಳೋದೇ ಇಲ್ಲ. ಭಾಳ ಜನರಿಗೆ ಕಲರ್ಸನ್ನು ಯೂಸ್ ಮಾಡೋದ್ರಿಂದ ಈ ಬೆನ್ನ ಮೇಲೆ ಜೊತೆಗೆ ಪಿಂಪಲ್ಸ್ ಆಗ್ತಾವೆ, ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಡಾಟ್ಸ್ ಆಗಿ ಕಲೆಗಳಾಗ್ಬಿಡ್ತಾವೆ, ಕಪ್ಪು ಕಲೆ ಆಗ್ತೈತಿ. ಜೊತೆಗೆ ಮುಖದ ಮೇಲೆ ಅದು ಆಳವಾಗಿ ನಾವು ಮಂತ್ಲಿ ಒಂದು ಸಲ ಅಥವಾ 2 ಸಲ ಅಂತ ನಾವು ಕಲರ್ನ ಯೂಸ್ ಮಾಡೋದ್ರಿಂದ ಮುಖ ಬರ್ತಾ ಬರ್ತಾ ಕಪ್ಪಾಗುವ ಚಾನ್ಸಸ್ ಕೂಡ ಇರುತ್ತೆ. ಅದ್ರ ಬದಲಿಗೆ ಡೈರೆಕ್ಟಾಗಿ ಈ ಥರ ಒಂದು ಮೆಹಂದಿ ಪೌಡರ್ನ ಪ್ಯೂರ್ ಆಗಿ ಒಂದು ಪೌಡರ್ ಇರುತ್ತೆ. ಇದಕ್ಕೆ ನಾವು ಸಿಂಪಲಾಗಿ ಬರೀ ಒಂದು ಮನೆಯಲ್ಲಿರ್ತಕ್ಕಂಥ ನಾರ್ಮಲ್ ವಾಟರ್ನ ಯೂಸ್ ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಕೂಡ ಸೇಫಾಗಿರುತ್ತೆ, ಜೊತೆಗೆ ನಿಮ್ಮ ಮುಖ ಕೂಡ ಸೇಫಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಸದಾ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಹಾಗಾದರೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಬಿಡಿ, ಮಾಡ್ಕೊಳ್ಳಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.